ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ತಾಳೆ ಬೆಲ್ಲ, ತಾಟಿ ಬೆಲ್ಲ, ಓಲೆ ಮರದ ಬೆಲ್ಲ ಅಂತೆಲ್ಲ ಕರೆಯತಕ್ಕಂಥ ಈ ಬೆಲ್ಲದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಇದನ್ನ ಆವಾಗ ನಮ್ಮ ಅಜ್ಜಿ ಅಮ್ಮಂದ್ರ ಕಾಲದಲ್ಲೆಲ್ಲ ಇದನ್ನ ನಮಗೆ ಬಾಣಂತಿಯರ ಆದಾಗ ಬಾಣಂತಿಯರಿಗೆ ಕಾಫಿ ಮಾಡಿಕೊಡ್ತಾಯಿದ್ರು. ಇದನ್ನು ಮೂರು ತಿಂಗಳ ತನಕನೂ ಈ ಬೆಲ್ಲದಿಂದನೇ ಕಾಫಿ ಮಾಡಿಕೊಡ್ತಾ ಇದ್ದಿದ್ದು. ಮತ್ತು ಮಕ್ಕಳು, ಹೆಣ್ಮಕ್ಳು ಋತುಮತಿಯರಾದಾಗಲೂ ಸಹ ಈ ಬೆಲ್ಲನ ಒಂದು ತಿಂಗಳು, ಒಂದೂವರೆ ತಿಂಗಳ ತನಕನೂ ಅದರ ಇದ್ರ ಕಾಫಿ ಅಥವಾ ಇದರಿಂದ ಏನಾದ್ರು ಖಾದ್ಯಗಳು ಮಾಡಿ ಕೊಡ್ತಾಯಿದ್ರು. ಯಾಕಂದರೆ ಇದು ರಕ್ತಹೀನತೆಯನ್ನು ತಡೆಗಟ್ಟುವ ಶಕ್ತಿ ಇದರಲ್ಲಿದೆ. ಆದ್ದರಿಂದ ಮತ್ತು ಹೆಣ್ಣು ಮಕ್ಕಳಲ್ಲಿ ಬರ್ತಕ್ಕಂಥ ಮುಟ್ಟಿನ ಸಮಸ್ಯೆ ಆಗಿರಬಹುದು, ಬಿಳಿ ಮುಟ್ಟಿನ ಸಮಸ್ಯೆ ಇರಬಹುದು, ಹೆಚ್ಚು ಬ್ಲೀಡಿಂಗ್ ಆಗ್ತಾ ಇರುತ್ತೆ ಕೆಲವರಿಗೆ, ಆ ಥರದ ಸಮಸ್ಯೆ ಇರ್ತಕ್ಕಂಥವ್ರಿಗಿರ್ಬೋದು, ಎಲ್ಲದಕ್ಕೂ ಹೆಣ್ಣು ಮಕ್ಕಳಿಗೆ ಇದು ತುಂಬ ಉಪಯೋಗಕಾರಿ. ಆದರೆ ಇದು ತುಂಬ ಹೆವಿ ಹೀಟಿನ ಪದಾರ್ಥ ಆಗಿರುತ್ತೆ. ಆದ್ದರಿಂದ ಇದನ್ನ ಗರ್ಭಿಣಿ ಸ್ತ್ರೀಯರು ಮಾತ್ರ ಯಾವುದೇ ಕಾರಣಕ್ಕೂ ಬಳಸಬೇಡಿ ಬಂಧುಗಳೇ. ಗರ್ಭಿಣಿ ಸ್ತ್ರೀಯರಿಗೆ ಡಿಲಿವರಿ ಆಗೋ ತನಕನೂ ಇದನ್ನ ದಯವಿಟ್ಟು ಯಾವುದೇ ಕಾರಣಕ್ಕೂ ಕೊಡಬೇಡಿ. ನೋಡಿ, ಇದು ಮಾಮೂಲಿ ಬೆಲ್ಲಕ್ಕಿಂತ ತುಂಬ ಗಟ್ಟಿಯಾದ ಪದಾರ್ಥ. ನೋಡಿ, ಬೇಗ ಕಟ್ಟಾಗ್ತಾ ಇಲ್ಲ, ಮುರಿದ್ರೂ ಬೇಗ ಮುರಿಯೋದಿಲ್ಲ ಇದು. ಯಾಕಂದರೆ ತಾಳೆ ಮರದಿಂದ, ಆ ತಾಳೆ ಮರದ ಹಾಲಿನಲ್ಲಿ ಮಾಡಿರ್ತಕ್ಕಂಥದ್ದಂತೆ ಇದು ಬೆಲ್ಲ. ಆದ್ದರಿಂದ ಇದಕ್ಕೆ ತಾಳೆ ಮರದ ಬೆಲ್ಲ, ಓಲೆ ಮರದ ಬೆಲ್ಲ ಅಂತ ಎಲ್ಲ ಹೇಳ್ತಾರೆ. ಮತ್ತು ತೆಲುಗುವಲ್ಲಿ ತಾಟಿ ಬೆಲ್ಲ ಅಂತಲೂ ಕರೀತಾರೆ ಇದನ್ನು. ಇದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಆದ್ದರಿಂದ ಇದನ್ನ ಹೆಚ್ಚು ಹೆಚ್ಚಿಗೆ ಉಪಯೋಗ ಮಾಡ್ತಾರೆ ಹಳ್ಳಿಗಳ ಕಡೆ ಎಲ್ಲ. ಆದರೆ ಇದ್ರ ರೇಟು ಅಷ್ಟೇ ತುಂಬ ಜಾಸ್ತಿನೇ ಇದೆ ಬಂಧುಗಳೇ. ಮಾಮೂಲಿ ಬೆಲ್ಲಕ್ಕಿಂತ ಎರಡು ಪಟ್ಟು ಜಾಸ್ತಿನೇ ಇದ್ರ ರೇಟು. ಮತ್ತು ಇದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬ ಒಳ್ಳೆಯದು. ಬೆಳಗ್ಗೆ ಇಷ್ಟು ಒಂದು ತುಂಡು ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ಹೃದಯ ಸಂಬಂಧಿ ಕಾಯಿಲೆ ಇರ್ತಕ್ಕಂಥವ್ರು ಸಹ ಇದನ್ನ ಸೇವನೆ ಮಾಡ್ತಾರೆ ಬಂಧುಗಳೇ. ಅಷ್ಟೇ ಅಲ್ಲದೆ ಬಿ ಪಿ ಇರ್ತಕ್ಕಂಥವ್ರು ಸಹ ಇದ್ರ ಕಾಫಿ ಕುಡಿತಾರೆ. ಬಿ ಪಿಗೂ ಸಹ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ನಾನು ಹಾಕೋ ಎಲ್ಲ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಆಗಲೇ ಹಾಗೆ ನಾನು ಹೇಳೋ ಪ್ರತಿಯೊಂದು ಮಾಹಿತಿನೂ ಸಂಪೂರ್ಣವಾಗಿ ನಿಮಗೆ ಬಂದು ತಲುಪುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ವೀಕ್ಷಣೆ ಮಾಡಿ. ಹಾಗೆ ಒಂದು ಲೈಕ್ ಕೊಟ್ಟು ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಈ ಬೆಲ್ಲದ ಬಗ್ಗೆ ಇನ್ನೂ ಹೇಳ್ತಾ ಹೋದರೆ ಮೈಗ್ರೇನ್ ತಲೆನೋವಿರ್ತಕ್ಕಂಥವ್ರಿಗೂ ಸಹ ಒಳ್ಳೆಯದಂತೆ, ಅವರು ಸಹ ಇದನ್ನ ಸೇವನೆ ಮಾಡ್ಬೋದಂತೆ ಬಂಧುಗಳೇ. ನಾನು ಮೈಗ್ರೇನ್ ಬಗ್ಗೆ ಮತ್ತು ತಲೆನೋವು, ಅರೆ ತಲೆನೋವು ಬಗ್ಗೆ ಆಗಲೇ ಒಂದು ವಿಡಿಯೋನ ಹಾಕಿದ್ದೀನಿ, ನಾಟಿ ಔಷಧಿ ಬಗ್ಗೆ, ಅದನ್ನು ಒಮ್ಮೆ ವೀಕ್ಷಣೆ ಮಾಡಿ.
ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಬಂಧುಗಳೇ, ಅದನ್ನು ಒಮ್ಮೆ ವೀಕ್ಷಣೆ ಮಾಡಿ. ಅಷ್ಟೇ ಅಲ್ಲದೆ ಇದು ಕಫ, ಕೆಮ್ಮು, ಅಸ್ತಮಾದಂಥ ಕಾಯಿಲೆ ಇರುತ್ತಲ್ಲ, ಆ ಥರದವರು ಸಹ ಇದನ್ನ ಒಂದು ಗ್ಲಾಸ್ ಹಾಲಲ್ಲಿ, ಉಗುರು ಬೆಚ್ಚಗಿರ್ತಕ್ಕಂಥ ಹಾಲಿಗೆ ಸ್ವಲ್ಪ ಒಂದು ತುಂಡು ಬೆಲ್ಲ ಹಾಕ್ಕೊಂಡು, ಅಜ್ಜಿ ಕಾಳು ಮೆಣಸಿನ ಪುಡಿ ಇರುತ್ತಲ್ಲ, ಕಾಳು ಮೆಣಸಿನ ಪುಡಿನ ಬಿಸಿ ಹಾಲಿಗೆ ಹಾಕ್ಕೊಂಡು ಬೆಲ್ಲ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಈ ಥರ ಒಂದು ತುಂಡು ಬೆಲ್ಲನ ಜಜ್ಜಿಬಿಟ್ಟು ಪುಡಿ ಮಾಡಿ ಕರಗಿಸ್ಬಿಟ್ಟು ನಂತರ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಅದನ್ನು ಇದನ್ನು ಎರಡು ಬೆರೆಸ್ಬಿಟ್ಟು ಉಗುರು ಬೆಚ್ಚಗಿರ್ತಕ್ಕಂಥ ಹಾಲು ಕುಡಿತಾ ಬಂದರೆ ಅಸ್ತಮಾ ಇರ್ತಕ್ಕಂಥವ್ರಿಗೆ ಆಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಬ ನರಗಳ ಬಲಹೀನತೆ ಇರುತ್ತಲ್ಲ, ನರದೌರ್ಬಲ್ಯ, ವೀಕ್ನೆಸ್ ಅಂತೇಳಿ ಹೇಳ್ತೀವಿ, ಆ ಥರದವರು ಸಹ ಇದನ್ನ ಸೇವನೆ ಮಾಡ್ಬೋದು. ಬೆಲ್ಲನ ಯಾವುದೇ ಖಾದ್ಯಗಳಿಗಾಗಲಿ ಕಾಫಿಯಲ್ಲಾಗಲಿ ಹಾಕ್ಕೊಂಡು ಕುಡಿಬೋದು. ಇದರಲ್ಲಿ ಹೇರಳವಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ ಬಂಧುಗಳೇ. ಆದ್ದರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಬಾಣಂತಿಯರಿಗೆ ಮತ್ತು ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಯಥೇಚ್ಛವಾಗಿ ಇದನ್ನು ಕೊಡ್ತಾರೆ, ಕೊಡ್ತಾಯಿದ್ರು ಅವಾಗ. ಮತ್ತು ಈ ತಾಟಿ ಬೆಲ್ಲ ಸೇವನೆ ಮಾಡೋದ್ರಿಂದ ಹೊಟ್ಟೆ ನೋವು ಬರೋದಿಲ್ಲಮ್ಮ. ಮಹಿಳೆಯರಲ್ಲಿ ಮುಟ್ಟಿನ ಸಮಯದಲ್ಲಾಗಲಿ, ಇಲ್ಲ ಮುಟ್ಟು ನಿಲ್ತಕ್ಕಂಥ ಸಮಯದಲ್ಲಿ ಹೆಚ್ಚಿನ ರಕ್ತಸ್ರಾವವಾಗೋದು, ಮುಟ್ಟು ನಿಲ್ತಕ್ಕಂಥ ಸಮಯದಲ್ಲಿ ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಇಲ್ಲ ಮಾಮೂಲಿ ನಾರ್ಮಲ್ ಟೈಮಲ್ಲಿ ತಿಂಗಳ ತಿಂಗಳ ಮುಟ್ಟಿನ ಸಮಯದಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದು, ಸೊಂಟ ನೋವು, ಈ ಥರದ ನೋವುಗಳೇನು ಬರೋದಿಲ್ಲ ಬಂಧುಗಳೇ ಈ ಬೆಲ್ಲ ಸೇವನೆ ಮಾಡೋದ್ರಿಂದ. ಮತ್ತು ಈ ಬೆಲ್ಲಕ್ಕೆ ಕ್ಯಾನ್ಸರ್ ಬರ್ತಕ್ಕಂಥದ್ದನ್ನ ತಡೆಗಟ್ಟುವ ಶಕ್ತಿ ಇದೆ ಅಂತ ಹೇಳ್ತಾರೆ. ಕ್ಯಾನ್ಸರ್ ನಿರೋಧಕವಾಗಿಯೂ ಸಹ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಆಯುರ್ವೇದಿಕ್ ಅಂಗಡಿಗಳಲ್ಲಿ ಮಾತ್ರ ಸಿಗೋದು ಬಂಧುಗಳೇ ಇದು, ಮಾಮೂಲಿ ಅಂಗಡಿಗಳಲ್ಲೆಲ್ಲೂ ಸಿಗೋದಿಲ್ಲ ತಾಳೆ ಮರದ ಬೆಲ್ಲ. ಮತ್ತು ಯಾವಾಗಲಾದರೂ ಒಂದೊಂದು ಟೈಮಲ್ಲಿ ತಮಿಳ್ನಾಡು ಕಡೆಯವರು ತಂದು ಮಾರ್ತಾ ಇರ್ತಾರೆ ಬುಟ್ಟಿಗಳಲ್ಲಿ ಇಟ್ಕೊಂಡು, ಆವಾಗ ತಂದು ಇಟ್ಕೊಂಡಿರೋದು ನಾವು. ಇದಕ್ಕೆ ಶುಂಠಿ ಎಲ್ಲ ಹಾಕಿ ಮಾಡಿರ್ತಾರೆ, ಅದು ಸಪ್ರೇಟ್ ಇರುತ್ತೆ, ಅದು ಸ್ವಲ್ಪ ರೇಟ್ ಇನ್ನೂ ಜಾಸ್ತಿನೇ ಇದಕ್ಕಿಂತನೂ. ನಮ್ಮ ಚಿಕ್ಕಪ್ಪ ಒಬ್ಬರು ತಂದ್ಕೊಂಡಿದ್ರು, ಅದು ಶುಂಠಿ ಹಾಕಿರ್ತಕ್ಕಂಥ ಬೆಲ್ಲ, ಅವ್ರಿಗೆ ಕಫದ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ತಂದ್ಕೊಂಡು ಸೇವನೆ ಮಾಡ್ತಾಯಿದ್ರು ಬಂಧುಗಳೇ. ಅವ್ರು ಹೇಳ್ದಾಗ್ಲಿಂದ ಗೊತ್ತಾಗ್ಬಿಟ್ಟು ನಮಗೆ ನಾವು ಹೋಗ್ಬಿಟ್ಟು ಒಂದು ಕೆ ಜಿ ಒಂದೂವರೆ ಕೆ ಜಿನೂ ತಂದಿದ್ದರು. ರಕ್ತಹೀನತೆ ಅಂತ ಹೇಳಿದ್ರು ನನಗೆ, ಅಂದರೆ ಬ್ಲಡ್ ಕಡಿಮೆ ಇದೆ ಅಂತ ಹೇಳಿದರು ಡಾಕ್ಟ್ರು. ಅದರಿಂದ ಒಂದು ತಿಂಗಳು ಸೇವನೆ ಮಾಡಿದೆ, ಇವಾಗ ಸರಿ ಹೋಗಿದೆ. ಆದ್ದರಿಂದ ಹಾಗೆ ಇಟ್ಟಿದ್ದೀನಿ, ಅದನ್ನ ಒಂದು ವೀಡಿಯೋ ಮಾಡಿ ಹಾಕೋಣ, ನಿಮಗೂ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನ ವೀಡಿಯೋ ಮಾಡ್ತಾಯಿದ್ದೀನಿ ಬಂಧುಗಳೇ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.